ಇನ್ನೂ ಕುತ್ಕೊಂಡು ಕೇಳ್ತಾ ಇಲ್ಲ ಸುಮಿ ನಿಮ್ ಆಫೀಸಲ್ಲಿ ಇದ್ದೀನಿ ಜನ ಬಂದು ಕಾಯ್ತಾ ಇರಬೇಕು ಆಮೇಲೆ ತಮ್ಮ ಪ್ರವೇಶ ಅಲ್ವಾ ಜನ ಬಂದು ನಿಮ್ಗೆ ಕಾಯ್ತಾ ಇರಬೇಕು ತಾವು ರಾಜರು ಮಹಾರಾಜರು ಬಳ್ಳೆಗಾರ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡುದು ಫೋನ್ ಮಾಡಿದ ಬಂದಿದ್ದೀರಾ ಸರ್ವಿಸ್ಟಾರ್ ಬಂದಿಲ್ಲ ಎಫ್ಡಿ ಆರ್ ಬಂದಿಲ್ಲ ಬಂದಿಲ್ಲ ಇನ್ನ ನಿಮ್ಮ ಬಂದಿಲ್ಲ ಯಾವಾಗ ಕೆಲಸಕ್ಕೆ ಬರೋದು ಜನ ಬಂದೇನೆ ಬರೋದು ಕೇಳ್ತಾ ಇಲ್ಲ ಸ್ವಾಮಿ ನಿಮ್ ಆಫೀಸ್ ಅಲ್ಲಿ ಬಂದು ಕಾಯ್ತಾ ಇರಬೇಕು ಆಮೇಲೆ ಪ್ರವೇಶ ಅಲ್ವಾ ಜನ ಬಂದು ನಿಮ್ಗೆ ಕಾಯ್ತಾ ಇರಬೇಕು ತಾವು ರಾಜರು ಮಹಾರಾಜರು ಪಳ್ಳೆಗಾರ ತರ ಅವ್ರು ಬಂದು ಕಾಯ್ತಾ ಇದ್ದ ನೀವು ಬಂದು ಪ್ರವೇಶ ಅವ್ರು ಫೋನ್ ಮಾಡಿದ್ರೆ ಬಂದಿದ್ದೀರಾ ತಾಲೂಕು ಆಫೀಸಲ್ಲೂ ಇಲ್ಲ ಎ ಸಿ ಆಫೀಸಲ್ಲೂ ಝೀರೋ ಎಲ್ಲ ಬಾಗಿಲುಗಳು ಓಪನ್ ಇದೆ ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ ಕಸ ಹೊಡೆಯೋರು ಕೂಡ ಇಲ್ಲ ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ ಕೇಳಿದ್ರೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ ಎ ಸಿ ಆಫೀಸ್ ಇಲ್ಲೂ ಕೂಡ ಒಬ್ರು ಇಲ್ಲ ಜನ ಬಂದಿದ್ದಾರೆ ಇವರು ತಂದು ಕಾಯ್ತಾ ಇದ್ದಾರೆ ಎ ಸಿ ಸೆಕ್ಷನ್ ಒಳಗಡೆ ಇದೀನಿ ಪೂರ್ತಿ ಖಾಲಿ ಇದೆ ಈಗೊಂದು ಹತ್ತು ಸೆಕ್ಷನ್ ಸೆಕ್ಷನ್ ಖಾಲಿ ಯಾರು ದಿವಾಕರು ತಹಶೀಲ್ದಾರ್ ಎ ಸಿ ಆಫೀಸ ಖಾಲಿ ಎ ಸಿ ಇಲ್ಲ ತಹಶೀಲ್ದಾರ್ ಇಲ್ಲ ಶಿರಸ್ತೆದಾರ್ ಇಲ್ಲ ಎಫ್ಡಿ ಇಲ್ಲ ಎಸ್ ಡಿ ಇಲ್ಲ ಕೊನೆಗೆ ಕಸ ಬಂದಿಲ್ಲ ಬಂದಿದೆ ಏನ್ ಹೇಳಬೇಕು ಒಬ್ರು ಕೇಳೋಣ ಅಂದ್ರೆ ಯಾರಿಲ್ಲ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಆದರೆ ವ್ಯವಸ್ಥೆ ಅವರು ಸಬ್ ರೆಜಿಸ್ಟಾರ್ ಆಫೀಸ್ ಹೋದ್ರೆ ಅವರು ಸಬ್ ಸ್ಟಾರ್ ಪತ್ತೆ ಇಲ್ಲ ಅವರು ಡೇಟಾ ಎಂಟ್ರಿ ಆಪ್ಡೇಟ್ ಬಿಟ್ಟು ಹತ್ತು ಸ್ಟಾಫ್ ಮಾತ್ರ ಬಂದಿದ್ದಾರೆ ಮುಜರಾಯಿಯಲ್ಲಿ ಯಾರೋ ಒಬ್ಬರು ಇದ್ದಾರೆ ಏನಾಗಿದ್ದೀರಪ್ಪ ತಾವು ಎಸ್ ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ಗೆ ಯಾವ್ದು ಆಯ್ತಪ್ಪ ನಿಮ್ಮ ಮೇಲಿನ ಯಾರು ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು ಅವ್ರ ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಇರೋರು ಸಿರಸ್ತಿದ್ದಾರೆ ಅಲ್ಲ ಅವರ ಇಲ್ಲಿ ಆರ್ ಆರ್ ಟಿ ಓಕೆ ಅವರು ಏನು ಮಾತಾಡಿ ಏನು ಮಾತಾಡಿ ಏನು ಏನಪ್ಪ ಇದು ಆಫೀಸು ಎರಡು ಬರ್ಬೋದು ಯಾರ್ಯಾರು ಇದ್ದಾರೆ ಇಲ್ಲಿ ಎಲ್ಲಿ ಶಿರಸ್ತಿದಾರರು ಯಾವಾಗ ಬರ್ತಾರೆ ಅವ್ರು ಬಂದಾಗ ಬರ್ತಾರೆ ಅಷ್ಟೇ ಇಲ್ಲಿ ಶಿರಸ್ತಿದಾರ ಏನಾಗಿದ್ದೀರಾ ನೀವೆಲ್ಲ ಕೇಸ್ ವರ್ತಾರೆ ಕೇಸ್ ಎಲ್ಲ ಯಾವುದು ಶಿರಸ್ತಾರದೋ ಅದ

ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ ಅಲ್ವಾ ಜನಕ್ಕೆ ಸರ್ಕಾರಿ ಕಚೇರಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ಅದ್ಯಾವುದೂ ಲೆಕ್ಕ ಇಲ್ಲ ನೀವು ಸರ್ಕಾರದ ವ್ಯವಸ್ಥೆಯಲ್ಲಿ ಇದ್ದೀರಾ ಅಥವಾ ನೀವೇನಾದ್ರೂ ನಿಮ್ ಸ್ವಂತ ವ್ಯವಸ್ಥೆಯಲ್ಲಿ ಇದ್ದೀರಾ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದೀವಿ ಅಂತ ಬರೀ ಬಾಯಿ ಮಾತಲ್ಲಿ ಕೆಲಸದಲ್ಲಿ ನೀವೇ ಹೇಳಿದ ಫೈನಲ್ ನಾ ದೊಡ್ಡತಾ ಇದ್ದಾರೆ ಜನ ಅವರು ಅಪ್ಪ ಮಾತಾಡ್ತಾ ಇದ್ದೀನಿ ಅಲ್ವಾ ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ ಅಪ್ಪ ನಾನು ಮನೆ ಕೆಲಸ ಮಾಡ್ತಾ ಇದ್ದೀನಿ ಚಿಕ್ಕ ಕೆಲಸ ಮಾಡ್ತಾ ಇದ್ದೀನಿ ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡಬೇಕು ಅಂತ ಬಂದಿದೆ ಒಂದು ಕೆಲಸ ಮಾಡಿ ಅಮ್ಮ ಯಾವ್ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ ಹೋಗ್ಲಿ ಅದಾದ್ರೂ ಆಗ್ಬಿಡ್ಲಿ ಚೌಕಸಿ ಮಾಡೋದಾದ್ರೂ ತಪ್ಪುತ್ತೆ ಎಲ್ಲೋ ಕುತ್ಕೊಂಡು ಅಧಿಕೃತ ಮಾಡಿಬಿಡೋಣ ಎಲ್ಲಾನು ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ ಮಂತ್ರಿಗೆ ಎಷ್ಟು ಭಾಗ ಅದು ಕೂಡ ಬೋರ್ಡ್ ಆಗ್ಬಿಡಿ ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ ಅದು ಆಯ್ಕೆ ತಪ್ಪೇನಿಲ್ಲ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ